ವೇದಿಕೆ ಮೇಲೆ ಪ್ರೀತಿಯ ನಾನು ಹಸನ್ರಾಗಿರ್ತಕ್ಕಂಥ ಅವ್ರೆಷ್ಟೇ ದೊಡ್ಡ ಮಾಡಿದ್ರೂ ಕೂಡ ನನ್ನ ಅಕ್ಕ ಅಕ್ಕ ಕೆಲಸ ನರೆಯಲ್ಸಕ್ಕರ್ ನನ್ನ ಪ್ರೀತಿಯ ಭಾವನೆ ವೇದಿಕೆ ಮೇಲೆ ಹಸನ್ರಾಗಿರ್ತಕ್ಕಂಥ ಆಲಂಬರ ಸೀನಣ್ಣ ಸಹೋದರಾಗಿರ್ತಕ್ಕಂಥ ನಮ್ಮ ಸದಾ ಹಸನ್ಮುಖಿ ನಗು ಮ ನಗು ನಗು ಯಾರು ಸಿಕ್ಕು ನಗ್ತಾ ಇದಾರೆ ನಮ್ಮ ಸದಾ ಹಸನ್ಮುಖಿ ನಮ್ಮ ಶಿವಣ್ಣವರೇ ಹಾಗೂ ಡಿ ಸಿ ಬಿ ನಿರ್ದೇಶ ಆಗಿರ್ತಕ್ಕಂಥ ನಮ್ಮ ರತ್ಮ ಸರ್ ಅವರೇ ಹಾಗೂ ನನ್ನ ಡಾಕ್ಟರ್ ವೆಂಕಟೇಶ್ ಅವರೇ ಈಗ ತಾನೇ ನಮ್ಮ ಮುಳುಭಾಗ ಸ್ವಾಮೀಜಿ ನನಗೆ ವೇದಿಕೆ ಹಂಚ್ಕೊಂಡಿದ್ದಾರೆ ನಮ್ಮ ರಾಜ್ಯ ಅವರೇ ಹಾಗೂ ನಮ್ಮ ಪ್ರಭಾಕರ್ ಸರ್ ಅವರೇ ಹಾಗೂ ನಮ್ಮ ಲಕ್ಷ್ಮಣವರೇ ವರದಪ್ಪನವರೇ ಹಾಗೂ ನನ್ನ ಸ್ವಾಮಿಯವರೇ ಅಪ್ಸರಣ್ಣವರೇ ಹಾಗೂ ವಿಶೇಷವಾಗಿ ಹಿಂದೆ ಕೂತಿರ್ತಕ್ಕಂಥ ಎಲ್ಲ ನನ್ನ ಮಹನೆಯರು ಕೂಡ ಒಂದ್ಸುತ್ತ ವೇದಿಕೆ ಮಾರ್ಗ ಮಿತ್ರರು ಹಾಗೂ ಈ ಕಾರ್ಯಕ್ರಮನ ಆಯೋಜನೆ ಮಾಡ್ತಕ್ಕಂಥ ಎಲ್ಲ ನನ್ನ ಮನವರು ಅಪ್ಸರ್ ಮನವರು ಸೊ ಈ ಕಾರ್ಯಕ್ರಮದ ಏನು ಗುರುವಾರಿಗಳಾಗಿರ್ತಕ್ಕಂಥ ನಮ್ಮ ಬಾಲಕೃಷ್ಣ ಅವರು ಹಾಗೂ ಹರೀಶ್ ಅವರು ಪ್ರಕಾಶ್ ಅವರು ಸಂತೋಷ್ ಅವರು ಎಲ್ಲ ನನ್ನ ಯುವಕ ಮಿತ್ರರು ಕೂಡ ಈ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟೆ ಆಯೋಜನೆ ಮಾಡಿದರೆ ನೆನ್ನೆ ನಾನು ಹೋಗಿದ್ದೆ ರಾತ್ರಿ ನೆನ್ನೆ ಐದು ಗಂಟೆಗೆ ಫ್ಲೈಟ್ ಕ್ಯಾನ್ಸಲ್ ಆಗಬೇಕು ಇವತ್ತು ಎಲ್ಲರೂ ಬೆಳಗಾಂಗೆ ಶಾಸಕರೆಲ್ಲ ಹೊರಟಾಗಿ ಹೋಗಿಲ್ಲ ನನಗೆ ತುಂಬಾ ಇಂಪಾರ್ಟೆಂಟ್ ಇತ್ತು ಪೌರ ನನಗೆ ಬೇರೆ ಒಂದು ತಿಂಗಳಿಂದ ಆರೋಗ್ಯ ಸರಿ ಇಲ್ಲ ಜರ್ನಿ ಮಾಡಬಾರ್ದಾಗಿತ್ತು ಸೊ ಫ್ಲೈಟ್ ಕ್ಯಾನ್ಸಲ್ ಆಗಿತ್ತು ಏನ್ ಮಾಡ್ಬೇಕು ಟಿಕ್ ತೋಚ್ ಬೈ ರೋಡೇ ರಾತ್ರಿ ಬಂದ್ಬಿಟ್ಟೆ ಆಕ್ಚುಲಿ ಬೆಳಗ್ಗೆ ಐದು ಕಾಲಿಗೆ ಬೆಂಗಳೂರು ಬಂದು ನಿದ್ದೆ ಮಾಡಿ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಸ್ನಾನ ಮಾಡ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದೆ ಯಾಕಂದ್ರೆ ಈ ಕಾರ್ಯಕ್ರಮ ಮಿಸ್ ಮಾಡ್ಕೊಂಡ್ರೆ ಬಹುಶಃ ನಾನು ಸೆಷನ್ ಮಿಸ್ ಮಾಡ್ಕೊಂಡು ಅಷ್ಟು ಇದಾಗ್ತದೆ ಅಂತ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮ ಬರಲೇಬೇಕಿತ್ತು ನಾನು ಒಂಬತ್ತನೇ ತಾರೀಖು ಕಾರ್ಯಕ್ರಮಕ್ಕೆ ಬರಕ್ ಆಗಲ್ಲ ಏಳನೇ ತಾರೀಕು ಉದ್ಘಾಟನೆ ಮಾಡ್ಕೊಂಡು ಹೋಗ್ತೀನಿ ಈ ಸಂದರ್ಭವನ್ನು ಮಿಸ್ ಮಾಡ್ಕೊಳ್ಳೋದು ಬೇಡ ನಾನು ಮುಡಬಾಗದ ತಾಲೂಕು ಮಿಸ್ ಮಾಡ್ಕೊಂಡಿಲ್ಲ ಕೂಡ ಈ ಕಾರ್ಯಕ್ರಮ ನಾನು ಭಾಗಿಯಾಗಿದ್ದೀನಿ ಯಾಕಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ದೃಶ್ಯನಾಗಿದ್ವಿ ಅವರ ಫೋಟೋ ಇಲ್ಲದೆ ನಾನು ಎಲೆಕ್ಷನ್ ಮಾಡಕ್ ಆಗ್ತಾ ಇಲ್ಲ ಅವ್ರ ಫೋಟೋ ಇಲ್ಲದೆ ಎಲೆಕ್ಷನ್ ಮಾಡಕ್ ಆಗ್ತಾ ಇಲ್ಲ ಅವ್ರ ಹೆಸರಿಂದ ಎಲೆಕ್ಷನ್ ಮಾಡಕ್ ಆಗ್ತಾ ಇಲ್ಲ ಬಹುಶಃ ನಾನು ಪ್ರತಿ ಕ್ಷಣ ಕೂಡ ನಾನು ಒದ್ದಾಡೋದು ಅವರ ಹೆಸರಿಗೆ ಪರಿಚಿತಿ ಬರಬಾರದು ಅವರ ಹೆಸರು ಕಳಂಕ ಬರಬಾರ್ದು ನನ್ನ ಕಾರಣಕೋಶವಾಗಿ ಟೇಬಲ್ ಒಂದು ಕಟ್ಟಿಲ್ಲ ಅಷ್ಟೇ ಮುರಿದಿಲ್ಲ ಅಷ್ಟೇ ಅದು ವಿಧಾನಸೌಧದಲ್ಲಿ ಟೇಬಲ್ ಒಂದು ಮುರಿದಿಲ್ಲ ಅವರ ಆದಿಯಲ್ಲಿ ರೈತರ ಪರವಾಗಿ ವಿದ್ಯಾರ್ಥಿಗಳ ಪರವಾಗಿ ಬಡವರ ಪರವಾಗಿ ಒಂದು ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ತಾರೀಕು ಒಂದು ಐತಿಹಾಸಿಕ ದಿನ ಬರಬಾಗ ಅಂತ ಹೇಳ್ಬೋದು ರೈತರಿಗೆ ಏನು ಸಾಗುವಳಿ ಚಿಟ್ಸ್ ವಿತರಣೆ ಕಾರ್ಯಕ್ರಮದಲ್ಲಿ ನಾನು ಒಪ್ಪಲಿಲ್ಲ ಬರೀ ಸಾಗುವಳಿ ಕೊಡ್ತಕ್ಕಂತ ಕಾರ್ಯಕ್ರಮ ಒಪ್ಪಲಿಲ್ಲ ಈಗ ಸಾಗುವಳಿ ಸೆಲೆಕ್ಷನ್ ಮಾಡಿ ನಾನೇ ವಿಸಿಟ್ ಮಾಡಿ ನನ್ನ ತಂಡ ನಾನು ವಿಸಿಟ್ ಮಾಡಿ ಆಯ್ಕೆ ಮಾಡಿಕೊಂಡು ಅವ್ರಿಗೆ ಸಾಗುವಳಿ ಮುಟೇಶನ್ನು ಪಾಣಿ ಎಲ್ಲ ಟೋಟಲಿ ಎಲ್ಲ ಒಂದು ಅವ್ರು ಯಾವುದೇ ಕಾರಣಕ್ಕೂ ತಮ್ಮ ನಮ್ಮ ತಾಲೂಕು ಆಫೀಸ್ಗೆ ತಿರುಗಿ ನೋಡಬಾರ್ದನ್ನ ಕಾರಣಕ್ಕ ಕಾರಣಕ್ಕೋಸ್ಕರ ಏನು ಆಲಂಗೂರ ನಮ್ಮ ಅವರು ಮಾಡಿರ್ತಕ್ಕಂಥ ವಾಹನ ಮಾಡಿರ್ತಕ್ಕಂಥ ಕಾರ್ಯವನ್ನ ಮತ್ತೆ ಕಾರ್ಯ ರೂಪಕ್ಕೆ ಅನ್ನೋ ಕಾರಣಕೋಶವಾಗಿ ಈ ಕಾರ್ಯಕ್ರಮ ಅಂದ್ಕೊಂಡು ಇಪ್ಪತ್ತ್ ಮೂರನೇ ತಾರೀಕು ವಿತ್ ಮುಟೇಶನ್ ವಿತ್ ಪ್ರಾಣಿ ಮುಖಾಂತರ ರೈತ ಸಲ್ಲ ಕಾರ್ಯಕ್ರಮ ಏನ್ ಹಾಕೊಂಡಿದ್ದೀನಿ ಬಹುಶಃ ಇದು ವ್ಯತ್ಯಾಸ ಮತ್ತೆ ಮರುಕಳಿಸ್ತ ಕಾರ್ಯಕ್ರಮ ಅನ್ನುತ್ತೆ ಯಾಕಂದ್ರೆ ಇಂತಹ ಸುಧು ಸಂದರ್ಭದಲ್ಲಿ ಕೂಡ ಸಾಕಷ್ಟು ಜನ ಶಿಷ್ಯಂದ್ರನ್ನ ಹುಟ್ಟಾಕಿರ್ತಕ್ಕಂಥ ಗುಂಪು ಯಾವ್ದಾದ್ರು ಇದೆ ಅದು ಗುಂಪು ಸಾಕಷ್ಟು ಜನ ಶಿಷ್ಯಂದ್ರ ಗುಂಪು ಉಂಟಾಕಿದ್ದಾರೆ ಬಟ್ ಆದ್ರೆ ಕೆಲವು ನಾನೊಂದು ಮಾತು ಹೇಳ್ತೀನಿ ವ್ಯಕ್ತಿ ಇದ್ದಾಗ ಒಂದು ಮಾತು ವ್ಯಕ್ತಿ ಹಿಂದಾಗ ಒಂದ್ ಮಾತು ಮಾತಾಡ್ತಕ್ಕಂಥ ಮಾತು ಮಾತಲ್ಲ ವ್ಯಕ್ತಿತ್ವ ವ್ಯಕ್ತಿತ್ವ ಅಲ್ವಾ ನಾವು ಹೋದ್ರೂ ಸಹ ನಾವು ಒಟ್ಟು ಗ್ಯಾರಂಟಿನ ಹುಟ್ಟಿದೀವಿ ಸಾಯದಂತ ಗ್ಯಾರಂಟಿ ಹುಟ್ಟು ಸಾವ ಮತ್ತು ವ್ಯಕ್ತಿತ್ವ ಇರ್ತದೆ ಆ ವ್ಯಕ್ತಿತ್ವ ಅವ್ರ ಇರ್ಲಿ ಅವ್ರ ಇಲ್ಲದೆ ಇರಲಿ ಆ ವ್ಯಕ್ತಿತ್ವ ತೋರಿಸ್ಬೇಕಾಗುತ್ತೆ ಆದ್ರೆ ಕೆಲವರು ಅವ್ರ ವ್ಯಕ್ತಿತ್ವ ಹೆಂಗ್ ತೋರಿಸ್ತಾರೆ ಅಂತಂದ್ರೆ ಕೆಲವ್ರು ಇದ್ದಾಗ ಒಂದ್ ಮಾತು ಇಲ್ದಾಗ ಒಂದ್ ಮಾತು ಅವ್ರ ಇರುವಾಗ ಒಂದ್ ಮಾತು ಇಲ್ದಾಗ ಒಂದ್ ಮಾತು ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್ ಇರ್ತಕ್ಕಂಥ ಎಲ್ಲಾ ಮಾಹನ್ಯರು ಸತೀವಿ ನಾನು ಕೂಡ ಸೇರ್ಕೊಂಡು ಬಟ್ ಆದ್ರೆ ನಾವ್ ನಮ್ಮ ನಮ್ಮ ಶಿವಣ್ಣನ ಮಾತಾಡ್ತಾ ಇದ್ರು ನಿಮ್ ಸಚಿನ ಗುರಿ ಮಾತಾಡಲ್ಲ ಅಂತ ಅಂದ್ರೆ ನಾವು ಹೋದ್ಮೇಲೆ ಕೂಡ ನಮ್ಮ ವ್ಯಕ್ತಿತ್ವ ಬೇರೆಯವ್ರ ಮಾತಾಡ್ತಕ್ಕಂಥ ಧರ್ಮವನ್ನ ಯಾರು ಬಿಟ್ಟೋಗ್ತಾರೆ ವ್ಯಕ್ತಿತ್ವ ಯಾರು ಬಿಟ್ಟೋಗ್ತಾರೆ ಅವನ್ ವ್ಯಕ್ತಿ ಅಂತ ಕೇಳ್ತೀವಿ ವ್ಯಕ್ತಿ ಅಂತ ನಾವು ಕರಿತೀವಿ ಒಂದು ಮಾತು ಮಾತಾಡಿದ್ನಂತೆ ಏನಂತಂದ್ರೆ ಯಾರೋ ಮಾತು ಕೇಳಿ ತನ್ನ ಹೆಂಡತಿನ ಸೀತಾದೇವನ ಏನು ಹಾಕಿದಂತ ಅದ್ ಸಾರಿ ಏನು ಕಾಡಗಾಕಂತೆ ಕಾಡಗಾಕಂತೆ ಆ ಸಂದರ್ಭದಲ್ಲಿ ಕಾಡಗ ಸಂದರ್ಭದಲ್ಲಿ ಅವ್ರಿಗೆ ಹರವ ಇದೆ ನಾನು ಹೇಳದವ್ರ ಮಾತು ಕೇಳಿದೆ ನಾನು ಹೇಳದ್ರ ಮಾತು ಕೇಳಿದೆ ಅಂತ ಆ ಸಂದರ್ಭ ಹರಿವಾದಾಗ ಆ ಸೀತಾದಲ್ಲಿ ಹುಡ್ಕೊಂಡು ಹೋಗ್ತಂತ ತಾಯಿ ಸಿಗುದಿಲ್ಲ ಆ ಸಂದರ್ಭದಲ್ಲಿ ಆ ಸುಸ್ತಾಗಿ ಮರಕೇಳ ಕೂತ್ಕೊಂಡಾಗ ಒಂದ್ ನವಿಲ್ ಅಡ್ಡ ಬಂತದ್ದು ಏನಂತಂದ್ರೆ ಆ ತಾಯಿನ ನಾನ್ ನೋಡಿ ಕರ್ಕೊಂಡು ಹೋಗ್ತೀನಿ ಅಂತ ಆ ತಾಯಿನ ನಾನ್ ಕರ್ಕೊಂಡು ಹೋಗ್ತೀನಿ ಆ ನೋಡಿ ಎಕ್ಸೈಟ್ಮೆಂಟ್ ಅಲ್ಲಿ ನವಿಲಿ ಓಡಿ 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 ಹೋಗ್ತಿದ್ರೆ ಆ ಮುಟ್ಟಕ್ ಆಗಲಿರಂತೆ ಆ ಸಂದರ್ಭ ಮತ್ತೆ ಶ್ರೀರಾಮ ಕೂತ್ಕೊಂಡಂತೆ ಆ ನವಿಲ್ ಬಂದ್ ಹೇಳಿದಂತೆ ನೀವು ನಾನು ಮುಟ್ಟಕಾಗಲ್ಲ ನಾನು ಹೋಗ್ತಾ ಇರ್ತೀನಿ ನಿಮಗೆ ಗುರುತು ಅಂತಂದ್ರೆ ನಾನು ಹೋಗೋದಾದ್ರೆ ಒಂದೊಂದು ರೊಕ್ಕೇನ ಮುನ್ನೊಂದ್ ಬಿಟ್ಕೊಂಡು ಹೋಗ್ತಾ ಇರ್ತೀನಿ ಆ ಗೆರೆ ನೋಡ್ಕೊಂಡು ಬಂದಿರ್ತಾ ಇದ್ದಾರೆ ದೇವೇತ್ರ ಅಂತ ಆ ರೆಕ್ಕೆ ಕಿಳ್ತಾ ಕೀಳ್ತಾ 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 ನವಿಸ್ ತಕ್ಕಂತೆ ನವಿಲು ಕಾಣ್ಬಿಡುತ್ತಂತೆ ಆ ಸೀತಾ ದೇವಿಗಳು ಸಿಗ್ತಾಳಂತೆ ಆ ಸಂದರ್ಭದಲ್ಲಿ ಮಾತು ಮಾತೊಡ್ತಂತೆ ಸೀರಾಮ ಇವತ್ತು ನನ್ನ ಧರ್ಮ ಪತ್ನಿಯನ್ನ ನನ್ನ ಕುಟುಂಬವನ್ನ ನನ್ನ ಐತಿಹಾಸಿಕ ಕುಟುಂಬನ ಉಳಿಸಕ್ಕೆ ನೀವು ಹೆಲ್ಪ್ ಮಾಡಿದ್ಯಾ ಮುಂದಿನ ಜನ್ಮ ಅಂತಿದ್ರೆ ನಿನ್ನ ನನ್ನ ತಲೆ ಮೆತ್ಕೊಂಡು ಓಡ್ತೀನಿ ತಲೆ ಮೆತ್ಕೊಂಡು ಬರಿತೀನಿ ಆ ತ್ರೇತಾಯುಗದಿಂದ ದೊರಪಿಗೆ ಬಂದಾಗ ಶ್ರೀರಾಮ ಶ್ರೀಕೃಷ್ಣ ಅವರಲ್ಲಿ ಬಂದು ನೀವು ನೋಡಿರ್ಬೇಕು ಚಿಕ್ಕ ಕೂಡ ಶ್ರೀಕೃಷ್ಣಗೆ ನವಗೇ ಇರುತ್ತೆ ಕೊಟ್ಟಿದ್ನು ಅಂತ ಹೌದು ಅಂತ ಒಂದು ಪ್ರಪಂಚದಲ್ಲಿ ಯಾರೇ ಎತ್ತೇ ಆಗಿರ್ಬೋದು ಏನೇ ಆಗಿರ್ಬೋದು ಒಂದು ಹಳಿ ಸೇವೆ ಅಂತ ಬಂದಾಗ ಒಂದು ಸೇವೆ ಅಂತ ಬಂದಾಗ ಯಾರೋ ಹೆಲ್ಪ್ ಅಂತ ಬಂದಾಗ ಕೃತಜ್ಞತೆ ಬಂದಾಗ ನಾವು ಸಲ್ಲಿಸೋದು ಧರ್ಮ ಸಲ್ಲಿಸೋದು ಧರ್ಮ ಅದ್ಯಾರಾಗಿ ನೀರ್ ಕೊಟ್ಟಾರ ಊಟ ಕೊಟ್ಟಾರಾಗಿರ್ಬೋದು ಏನೇ ಆಗಿರ್ಬೋದು ಸಹಾಯ ಮಾಡ್ದಾಗಿರ್ಬೋದು ಬಟ್ ಆದ್ರೆ ಈ ಮುಳುಬಾಗಲ್ ತಾಲೂಕು ನನಗೆ ನನಗೆ ಜೀವನ ಕೊಟ್ಟಿರ್ತಕ್ಕಂಥ ಊರು ಇದು ಜೀವನ ಕೊಟ್ಟಿರ್ತಕ್ಕಂಥ ಊರು ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಎಲ್ಲೋ ಇದು ಈ ಚಿಕ್ಕ ವಯಸ್ಸನ್ನು ನನ್ನ ಶಾಸಕನ ಅನ್ಕೊಂಡಿರ್ಲಿಲ್ಲ ಆದ್ರೆ ಎಲ್ಲ ಮಹನೀರು ಕೂಡ ನನ್ನ ತಲೆ ಮೇಲೆ ಹೊತ್ತು ಇವತ್ತು ತಲೆ ಮೇಲೆ ಹೊತ್ತು ನನ್ನ ಶಾಸಕರಾಗಿ ಮಾಡಿದ್ದಾರೆ ಆದ್ರೆ ನನ್ನ ಜನ್ಮ ಅಂತ ಇದ್ರೆ ಈ ಬುಳಭಾಗ ತಾಲೂಕಿನ ಋಣ ಅವಕಾಶವನ್ನ ಯಾವತ್ತೂ ನಾನು ಮರಿಬಾರ್ದು ಮನೆಯಕ್ಕೂ ಆಗಲ್ಲ ಆ ಸಂದರ್ಭದಲ್ಲಿ ಇವತ್ತು ಭವಿಷ್ಯ ಇವರು ಬಿಟ್ಟು ಏನು ಆಶೆಗಳು ಆಕಾಶಗಳನ್ನ ಅವಕಾಶಗಳನ್ನ ನಾನು ಮುಂದುವರಿಸ್ಕೊಂಡು ಯಾವುದು ಕಣಂಕ ಬರದೆ ಖಂಡಿತವಾಗ್ಲೂ ಇದನ್ನ ನೆರವೇರಿಸಿಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಈ ಹದ್ನಾಲ್ಕನೇ ವರ್ಣ ಈ ಸ್ಮರಣೀಯ ಒಂದು ನಮ್ಮಣ್ಣ ಏನು ಈ ಅಲಂಗು ನಮ್ಮ ದಿವಂಗತ ನಮ್ಮ ಟೈಗರ್ ಅವರ ಏನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಮನಸ್ಪೂರ್ತಿಯಾಗಿ ಕಾಣಿಸ್ತಾರೆ ಸೊ ಈ ಸಂದರ್ಭದಲ್ಲಿ ಮೊದಲನೇ ಮೊಹಮ್ ನಾನು ಕೊಡ್ತೀನಿ ಎರಡನೇ ಬೋಹನ್ ನಮ್ಮ ಪ್ರಭಾಕರ್ ಕೊಡ್ತಾರೆ ಮೂರನೇ ಬೋಹ ನಮ್ಮ ಯಾರು ನಮ್ಮ ರೆಪೋರ್ ಸರ್ ಕೊಡ್ತಾರೆ ನಾಲ್ಕನೇ ಬಹುಮಾನ ನಮ್ ಲಕ್ಷ್ಮಣ್ ಕೊಡ್ತಾರೆ ಎಲ್ಲಾ ಬಹುಮಾನ ಕೂಡ ಅವರು ಅಲಂಬ ಶಿಸ್ಲೇ ಕೊಡ್ತಾರೆ ಶಿಸಲೇ ಕೊಡ್ತಾರೆ ನಾವೇ ಕೊಡ್ತೀವಿ ನಾವೇ ಕೊಡ್ತೀವಿ ಅದನ್ನ ಅದಲ್ವಾ ಸೊ ನಾವು ಕೂಡ ಸಂದರ್ಭದಲ್ಲಿ ರಾಜಕಾರಣದ ಇಬ್ರು ಈಗ ಜೊತೆ ಇಳೇ ಇರ್ಬೋದು ಬಟ್ ಆದ್ರೂ ಕೂಡ ಅವರ ಮನೆ ಅವ್ರ ಋಣನ ಯಾವತ್ತು ನಾನು ಮರಳಿ ಸಾಧ್ಯ ಇಲ್ಲ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ಯುವಕ ಮಿತ್ರರು ಕೂಡ ಒಂದ್ಸುತ್ತ ದಯವಿಟ್ಟು ಯಾರು ಅನ್ನತೆ ಬಾಯಿಸ್ಬೇಡಿ ಏನು ಆಟ ಅಂತ ಬಂದಾಗ ಅವ್ರ ಗೆಲುವು ಅವ್ರ ಸೋಲು ಆಗ್ಲೇಬೇಕು ಒಂದು ಗೆಲುವು ಒಂದು ಸೋಲು ಆಗ್ಲೇಬೇಕು ಇದೇನಂತಂದ್ರೆ ಜೀವನ ಅನ್ನೋದು ಕ್ರಿಕೆಟ್ ಇದ್ದಂಗೆ ಜೀವನ ಅನ್ನೋದು ಕ್ರಿಕೆಟ್ ಇದ್ದಂಗೆ ಬೌಲಿಂಗ್ ಏನ್ ಮಾಡ್ತಾನೆ ಬ್ಯಾಟ್ಸ್ಮನ್ಗೆ ಎಬ್ತಾರ ಸಿಕ್ಸ್ ಎಬ್ತಾರ ಕೊಟ್ಟ ಹಾಕ್ತಾನ ಈಗ ಹನ್ನೊಂದ್ ಜನ ಕಾಯ್ತಾ ಇರ್ತಾರೆ ಹೆಚ್ಚು ಪಟ್ರಾಂಗ್ ಪುಟ್ರಿ ಹೆಚ್ಚು ಪಟ್ರಿ ಹೆಚ್ಚು ನನ್ ಪರಿಸ್ಥಿತಿ ಕೂಡ ಹೆಂಗೆ ಆಗಿದೆ ಆಯ್ತಲ್ವಾ ಜೀವನದಲ್ಲಿ ಪ್ರತಿಯೊಂದು ಅಂತ ಕ್ರಿಕೆಟ್ ಇದಂಗೆ ಇದೆ ಆಯ್ತಾನೆ ಯಾವಾಗ ಯಾವಾಗ ಬೀಳ್ತಾನೆ ಯಾವಾಗ ಬೀಳ್ತಾನೆ ಎಲ್ರು ಬೀಳ್ತಾನೆ ಎಲ್ಲಿ ಬೀಳ್ತಾನೆ ಅಂತ ಆಯ್ತಲ್ಲ ಈ ಮುಳುಗಾಗ ಸಾಕತ್ ಜನ ಲೀಡರ್ ಗೊತ್ತಾ ಅವ್ರ ಮುಳಭಾಗ ಬರ್ತಾವನೆ ಒಳ್ಳೆ ಕೆಲಸ ಮಾಡ್ತಾವನೆ ಅವ್ನ ಏನ್ ಮಾಡ್ತಾನಂತ ಗೊತ್ತಾಗ್ತಲ್ಲ ಅವ್ಳೇನ್ ಮಾತಾಡ್ತ ಸುಡಿ ಯಾರು ಬರ್ತಾರ ಸುಡಿ ಇವ್ ಮಿಸಿದ್ ಸುಡಿ ಇವ್ರ ಕಾರ್ಲಕ್ಕ ಸುಡಿ ಜಗ್ಗಿನ ರಗ್ಗಿನ ಇದು ಏನಾಗ್ತಿದೆ ಇದು ಒಂದು ಜೀವನಾನ ಇದು ಒಂದು ಇವತ್ತ ಒ ನನಗೆ ಅವಕಾಶ ಕೊಟ್ಟಿದಾನೆ ಬಹುಶಃ ಒಂದು ಕೊಟ್ಟಿಲ್ಲ ಈ ಮಂಜುನಾಥ್ ಪತ್ನ ರಡ್ಡಿನ ಗೋಡಾ ಕೊಟ್ಟಿದ್ರೆ ಭವಿಷ್ಯ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಕೊಟ್ಟಿಲ್ಲ ದೇವರು ಬಟ್ ಆದ್ರೆ ವ್ಯಕ್ತಿತ್ವ ಕೊಟ್ಟವನೇ ವ್ಯಕ್ತಿತ್ವ ಕೊಟ್ಟವನ ಈ ವ್ಯಕ್ತಿತ್ವ ಯಾವತ್ತು ಕಳಂಕ ಹಾಕ ಬರ್ತಕ್ಕಂಥ ಕೆಲಸ ನಿಮ್ಮ ಸಮೃದ್ಧಿ ಮಂಜುನಾಥ್